ಸ್ನೇಹಿತರೆ, ಏಕಾದಶಿ ಅಂದ್ರೇ ವಿಶಿಷ್ಟ ಆಚರಣೆ. ವಿಶೇಷವಾದ ಫಲಗಳನ್ನು ಕಂಡುಕೊಳ್ಳಲು ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಅದರಲ್ಲಿ ಪುತ್ರದ ಏಕಾದಶಿ ಕೂಡ ಅತ್ಯಂತ ವಿಶೇಷವಾದದ್ದು. ಶ್ರಾವಣ ಮಾಸದಲ್ಲಿ ಬರುವಂತಹ ಈ ಪುತ್ರದ ಏಕಾದಶಿ ವ್ರತದಲ್ಲಿ ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಾನ ಸುಖ ಸಿಗುವ ಶಕ್ತಿ ಇದೆ ಎಂಬ ನಂಬಿಕೆ ಇದೆ. ಇದರೊಂದಿಗೆ ಈಗಾಗಲೇ ಮಕ್ಕಳನ್ನು ಪಡೆದಿರುವವರು ಕೂಡ ಈ ಏಕಾದಶಿಯನ್ನು ಆಚರಿಸಿ ಮಕ್ಕಳಿಗೆ ಉತ್ತಮ ಆರೋಗ್ಯ, ವಿದ್ಯಾ, ಬುದ್ಧಿ, ಧನಧಾನ್ಯ ಸಂಪತ್ತು ಕರುಣಿಸಿ ಅಂತ ಭಗವಾನ್ ವಿಷ್ಣುವನ್ನ ಪ್ರಾರ್ಥಿಸ್ತಾರೆ. ಈ ಒಂದು ವ್ರತದ ಶುಭ ಪರಿಣಾಮದಿಂದ ಮಕ್ಕಳ ಜೀವನ ಸದಾ ಸುಖ ಸಂತೋಷದಿಂದ ಇರುತ್ತೆ. ಪುತ್ರದ ಏಕಾದಶಿ ವ್ರತಕಥೆಯನ್ನು ಯಾರು ಕೇಳ್ತಾರೋ ಅಥವಾ ಹೇಳ್ತಾರೋ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಅಂತ ಉಲ್ಲೇಖವನ್ನು ಮಾಡಲಾಗಿದೆ. ಪುತ್ರದ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದ್ರಿಂದ ಮಗನ ಮೂಲಕ ಮಾಡುವ ಅಂತಿಮ ಸಂಸ್ಕಾರದಿಂದ ಮಾತ್ರ ತಂದೆ ತಾಯಿಗಳ ಆತ್ಮ ಮೋಕ್ಷವನ್ನು ಪಡೆಯುತ್ತೆ ಅಂತ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾಗಿ ಪುತ್ರ ಸಂತಾನ ಸುಖ ಸಿಗದ ದಂಪತಿಗಳು ಈ ಒಂದು ವ್ರತವನ್ನು ಆಚರಣೆ ಮಾಡೋದ್ರಿಂದ ಪುತ್ರ ಸಂತಾನವನ್ನು ಪಡೆಯಬಹುದು ಅಂತ ಹೇಳಲಾಗುತ್ತೆ. ಮಕ್ಕಳಿಗೆ ಸಂಬಂಧಿಸಿದ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಈ ಒಂದು ವ್ರತವನ್ನು ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತೆ. ಸ್ನೇಹಿತರೆ, ಬನ್ನಿ ಹಾಗಾದರೆ ಈ ಪುತ್ರದ ಏಕಾದಶಿ ವ್ರತದ ಕಥೆಯನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ದ್ವಾಪರ ಯುಗದ ಆರಂಭದಲ್ಲಿ ಮಾಹಿಷ್ಮತಿ ಎಂಬ ನಗರ. ಆ ನಗರದ ರಾಜನೇ ಮಹಿಜಿತ್. ರಾಜ ಉತ್ತಮ ಆಡಳಿತಗಾರ. ತನ್ನ ಪ್ರಜೆಗಳೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಇಟ್ಟುಕೊಂಡಿದ್ದ. ರಾಜ್ಯದ ಸುಖಕ್ಕಾಗಿ ಹಲವಾರು ಪೂಜಾಗಳನ್ನು, ಯಜ್ಞಗಳನ್ನು ಮಾಡ್ತಾ ಇದ್ದ, ದಾನವನ್ನು ಮಾಡ್ತಾ ಇದ್ದ. ತನ್ನ ಪ್ರಜೆಗಳಿಗೆ ಯಾವುದೊಂದು ಕೊರತೆ ಬಾರದಂತೆ ನೋಡ್ಕೊಳ್ತಾ ಇದ್ದ. ರಾಜನ ಶ್ರಮಕ್ಕೆ ತಕ್ಕಂತೆ ಪ್ರಜೆಗಳು ಕೂಡ ರಾಜನನ್ನು ಅಷ್ಟೇ ಆದರದಿಂದ ಪ್ರೀತಿ ಮಾಡ್ತಾ ಇದ್ರು. ಕಾಲಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇತ್ತು. ಆದರೆ ರಾಜನಿಗೆ ಒಂದೇ ಒಂದು ಚಿಂತೆ, ಏನಂದರೆ ಪುತ್ರ ಸಂತಾನವಿಲ್ಲ. ರಾಜನು ತನಗೆ ಮಕ್ಕಳಾಗುವ ಬಗ್ಗೆ ಏನು ಮಾಡಬೇಕು ಅಂತ ತಿಳಿಯದಾದ. ವ್ರತ ಪೂಜಾ ನಿಯಮಗಳನ್ನು ಪಾಲಿಸ್ದ, ಆದರೆ ಯಾವುದೊಂದು ಫಲಿಸಲಿಲ್ಲ. ಒಂದು ದಿನ ರಾಜ ರಾಜ್ಯದ ಎಲ್ಲ ಪ್ರಜೆಗಳು, ಋಷಿಗಳು, ಸನ್ಯಾಸಿಗಳು, ವಿದ್ವಾಂಸರನ್ನ ಕರೆದು ಸಂತಾನವನ್ನು ಹೊಂದುವ ಮಾರ್ಗವನ್ನು ಕೇಳಿ ನೊಂದುಕೊಳ್ತಾನೆ, ದುಃಖಿತನಾಗ್ತಾನೆ. ರಾಜನ ದುಃಖವನ್ನು ನೋಡಲಾಗದೆ ಅಲ್ಲಿನ ಋಷಿಗಳು, ವಿದ್ವಾಂಸರು ಕಾಡಿಗೆ ಹೋಗಿ ಅಲ್ಲಿರುವಂತಹ ಮಹಾ ಋಷಿಗಳ ಬಗ್ಗೆ ಇದಕ್ಕೆ ಪರಿಹಾರ ಕೇಳೋಣ ಅಂತಾರೆ. ಪ್ರಜೆಗಳೆಲ್ಲರೂ ಸೇರಿ ರಾಜನೊಂದಿಗೆ ಅಲ್ಲಿಗೆ ಹೋಗಿ ಇದಕ್ಕೆ ಪರಿಹಾರವನ್ನು ಕೇಳ್ತಾರೆ. ಆಗ ಅಲ್ಲಿನ ಋಷಿ, ಓ ರಾಜನೇ, ನೀನು ಹಿಂದಿನ ಜನ್ಮದಲ್ಲಿ ವ್ಯಾಪಾರಸ್ಥನಾಗಿದ್ದೆ. ಶ್ರಾವಣ ಮಾಸದ ಏಕಾದಶಿಯ ದಿನ ಕೊಳದ ನೀರನ್ನು ಹಸುವಿಗೆ ಕುಡಿಯಲು ಬಿಡಲಿಲ್ಲ.
ಆದ್ದರಿಂದ ಆ ಹಸು ನಿನಗೆ ಮಕ್ಕಳಾಗದೇ ಇರಲಿ ಅಂತ ಶಾಪವನ್ನು ಕೊಟ್ಟಿತು. ಆ ಶಾಪದ ಪರಿಣಾಮ ಈ ಜನ್ಮದಲ್ಲಿ ಅನುಭವಿಸ್ತಾ ಇದೆಯಾ ಅಂತ ಹೇಳ್ತಾನೆ. ಇದಾದ ನಂತರ ಋಷಿಗಳು, ಓ ರಾಜ, ನೀನು ಮತ್ತು ನಿನ್ನ ಪತ್ನಿ ಪುತ್ರದ ಏಕಾದಶಿ ವ್ರತವನ್ನು ಆಚರಿಸಿದ್ರೆ ಈ ಶಾಪದಿಂದ ಮುಕ್ತಿಯನ್ನು ಪಡಿತೀಯ, ಉತ್ತಮವಾದ ಪುತ್ರ ಸಂತಾನವನ್ನು ಪಡಿತೀಯ ಅಂತ ಹೇಳ್ತಾರೆ. ವ್ರತವನ್ನು ಮಾಡುವ ವಿಧಿ ವಿಧಾನವನ್ನೆಲ್ಲ ಆ ರಾಜನಿಗೆ ಹೇಳ್ತಾರೆ. ಆಗ ರಾಜನು ತನ್ನ ರಾಜ್ಯಕ್ಕೆ ಬಂದು ಪತ್ನಿ ಸಮೇತನಾಗಿ ಪುತ್ರದ ಏಕಾದಶಿ ಉಪವಾಸವನ್ನು ಆಚರಿಸ್ತಾನೆ. ಮಹಾವಿಷ್ಣುವನ್ನು ಭಕ್ತಿಯಿಂದ ಪೂಜಿಸ್ತಾನೆ. ರಾಜನ ಜೊತೆಗೆ ಪ್ರಜೆಗಳು ಕೂಡ ಪುತ್ರದ ಏಕಾದಶಿ ವ್ರತವನ್ನು ಆಚರಿಸಿ ಆ ಒಂದು ವ್ರತದ ಪುಣ್ಯ ಫಲವನ್ನು ತಮ್ಮ ರಾಜನಿಗೆ ದಾರಿಯನ್ನು ಇರ್ತಾರೆ. ಈ ಉಪವಾಸದ ಪರಿಣಾಮದಿಂದ ಪ್ರಜೆಗಳೆಲ್ಲರೂ ದಾರಿ ಎರೆದ ಪುಣ್ಯದ ಪರಿಣಾಮದಿಂದ ಸ್ವಲ್ಪ ಸಮಯದ ನಂತರ ರಾಜ ರಾಣಿಗೆ ಪ್ರಕಾಶಮಾನವಾದ ಪುತ್ರವರ ಪ್ರಸಾದವಾಗುತ್ತೆ. ರಾಜನು ಪುತ್ರದ ಏಕಾದಶಿ ಎಂದು ಉಪವಾಸ ಮಾಡಿ ಮಗುವನ್ನು ಪಡೆದ ನಂತರ ಬಹಳ ಸಂತೋಷ ಪಡ್ತಾನೆ. ಅಂದಿನಿಂದ ಪ್ರತಿ ಪುತ್ರದ ಏಕಾದಶಿ ಎಂದು ಉಪವಾಸ ವ್ರತವನ್ನು ಮಾಡಲು ಪ್ರಾರಂಭ ಮಾಡ್ತಾನೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ಯಾವುದೇ ಭಕ್ತರು ಪುತ್ರದ ಏಕಾದಶಿಯ ವ್ರತವನ್ನು ಪೂರ್ಣ ಹೃದಯ ಭಕ್ತಿಯಿಂದ ಮಾಡ್ತಾರೋ ಹಾಗೂ ಈ ಕಥೆಯನ್ನು ಓದುತ್ತಾರೋ ಅಥವಾ ಕೇಳ್ತಾರೋ ಅವರಿಗೆ ವಿಷ್ಣುವು ಸಂಪೂರ್ಣ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ, ಪೂರ್ಣ ಫಲವನ್ನು ಪಡಿತಾರೆ. ಈ ಸಂತಾನವನ್ನು ಹೊಂದಲು ಬಯಸುವಂಥವರು ಸಂತಾನ ಭಾಗ್ಯವನ್ನು ಪಡಿಬಹುದು. ಅಷ್ಟೇ ಅಲ್ಲದೆ ಉತ್ತಮ ಸಂತಾನವನ್ನು ಪಡೆದು ಜೀವನದಲ್ಲಿ ಸುಖಿಗಳಾಗಿರಬಹುದು. ಈಗಾಗಲೇ ಸಂತಾನ ಪಡೆದಿರುವವರು ತಮ್ಮ ಮಕ್ಕಳ ಆರೋಗ್ಯ, ಆಯಸ್ಸು ಅಭಿವೃದ್ಧಿಗೆ ಭಗವಂತನಲ್ಲಿ ಕ್ಷೇಮವನ್ನು ಕೇಳಿಕೊಂಡು ಈ ಒಂದು ಪುತ್ರದ ಏಕಾದಶಿ ವ್ರತವನ್ನು ಆಚರಣೆ ಮಾಡಬಹುದು. ಸ್ನೇಹಿತರೆ, ಈ ಕಥೆಯನ್ನು ಕೇಳಿದವರಿಗೂ ಹೇಳಿದವರಿಗೂ ಎಲ್ಲರಿಗೂ ಪುತ್ರದ ಏಕಾದಶಿಯ ಸಂಪೂರ್ಣ ಫಲ ದೊರೆಯಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.